ಪಂಚಮುಖಿ ಆಂಜನೇಯ ಸ್ವಾಮಿ ಮಹಾಗಣಪತಿ ಸಮೇತ ಶ್ರೀ ನಾಗರ ಪ್ರತಿಷ್ಠಾಪನಾ ಮಹೋತ್ಸವ. ಚಿಂತಾಮಣಿ ಮುರುಗಮಲೆ ಶ್ರೀ ಮುಕ್ತೇಶ್ವರ ಸ್ವಾಮಿ ಮಹಾದ್ವಾರದ ಬಳಿ ನೂತನವಾಗಿ ನಿರ್ಮಾಣ ಮಾಡಿರುವ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತು ಮಹಾಗಣಪತಿ ಸಮೇತ ಶ್ರೀ ನಾಗರ ಪ್ರತಿಷ್ಠಾಪನಾ ಮಹೋತ್ಸವ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಚಿಂತಾಮಣಿ ತಾಲೂಕು ಮುರುಗಮಲೆ ಯಗವಕೋಟೆ ರಸ್ತೆ ಶ್ರೀ ಮುಕ್ತೇಶ್ವರ ಸ್ವಾಮಿ ದೇವಾಲಯದ ಮಹಾದ್ವಾರದ ಬಳಿ ನೂತನವಾಗಿ ನಿರ್ಮಾಣ ಮಾಡಿರುವ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತು ಮಹಾಗಣಪತಿ ಸಮೇತ ಶ್ರೀ ನಾಗರ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ, ಅಭಿಷೇಕ, ಹೋಮ, ಹವನ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಸೇರಿದಂತೆ ಹಲವಾರು ರೀತಿಯ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆದವು. ಈ ಪೂಜಾ ಕಾರ್ಯಕ್ರಮದಲ್ಲಿ ಗುಡಾರ್ಲಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ಬೆಂಗಳೂರು ಶಂಕರ ಚಾರಿಟಬಲ್ ಟ್ರಸ್ಟ್ನ ಶ್ರೀಮತಿ ಲಕ್ಷ್ಮೀಕಾಂತಮ್ಮ, ಶ್ರೀ BR Shankar ಕುಟುಂಬದವರು ದೇವರ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಸಿದರೆ, ಗಂಡ್ರಗಾನಹಳ್ಳಿ ಗ್ರಾಮದ ರಾಜಮ್ಮ, ಶಿವಮ್ಮ, ಶ್ರೀರಾಮರೆಡ್ಡಿ ಮಕ್ಕಳು ಗೌತಮಿ, ಶಂಕರ್ ರೆಡ್ಡಿರವರು ನಾಗರ ಪ್ರತಿಷ್ಠಾಪನೆ ನೆರವೇರಿಸಿದರು. ಗುಡಾರ್ಲಹಳ್ಳಿ ಗ್ರಾಮದ ಈರಮ್ಮ ಯಾಮನ್ನನವರ ಪುತ್ರಿ ತುಳಸಮ್ಮ ವೆಂಕಟರೆಡ್ಡಿರವರು ದೇವಾಲಯದ ಉಸ್ತುವಾರಿಯನ್ನು ವಹಿಸಿದ್ರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಯಜ್ಞಸ್ತ್ವಂ ಬೃಹತ್ಕಾರಸ್ತ್ವಮಿಂದ್ರಸ್ತ್ವಂ ರುದ್ರಸ್ತ್ವಂ ವಿಷ್ಣುಸ್ತ್ವಂ ಬ್ರಹ್ಮತ್ವಂ ಪ್ರಜಾಪತಿಃ.
ಇದಕ್ಕೆ ಸೇರುತ್ತೆ ಈ ದೇವಸ್ಥಾನ. ಇದು ಭಾರತ ಕ್ಷೇತ್ರ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಇದೆಲ್ಲ ಅದೇ ಇದಕ್ಕೆ ಬರುತ್ತೆ. ಮತ್ತು ಇಲ್ಲಿ ಮೊದಲಿಗೆ ಏನೂ ಇರಲಿಲ್ಲ. ಇದು ಯಾವುದೇ ಒಂಥರದ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಬೇಕಂತಕ್ಕಂಥ ಒಂದು ಇದು ಇರಲಿಲ್ಲ, ಯಾರಿಗೂ ಅದು ಐಡಿಯಾನೂ ಬಂದಿರಲಿಲ್ಲ. ಇಲ್ಲಿ ರಾತ್ರಿ ಹೊತ್ತು ಬಂದಾಗ ಇಲ್ಲಿ ಟರ್ನಿಂಗ್ ಇದೆ. ಆ ಟರ್ನಿಂಗಲ್ಲಿ ಜಾಸ್ತಿ ಆಕ್ಸಿಡೆಂಟ್ಗಳಾಗ್ತಾ ಇತ್ತು, ವಿಪರೀತ ಆಕ್ಸಿಡೆಂಟ್ಗಳು, ಯಾವಾಗ ನೋಡಿದ್ರು ಬಿದ್ದೋಗೋರಲ್ಲಿ. ಮತ್ತು ಬಸ್ಸು ಒಂದು ದಿವಸ ಆಲ್ಟಿಗೆ ಬಂದು ಬೆಂಗಳೂರಿಂದ ಬಂದ ಬಸ್ ಕೂಡ ಇಲ್ಲಿ ಬಿದ್ದೋಗಿತ್ತು. ಇದು ಇದರಲ್ಲೇ ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು. ಎರಡು ಬಸ್ಸು ಆಕ್ಸಿಡೆಂಟ್ ಆಯಿತು. ಈ ಆಕ್ಸಿಡೆಂಟ್ಗಳಾಗ್ತಾ ಇದ್ದರೆ ಸರಣಿಯಾಗಿ ಯಾವಾಗೂ ಆಗ್ತಾನೆ ಇತ್ತು. ವರ್ಷಕ್ಕೆ ಸುಮಾರು ಆಕ್ಸಿಡೆಂಟ್ಗಳಾಗೋದು. ಆವಾಗ ಇಲ್ಲಿ ಇದೇ ಗುಡಾರ್ಲಲ್ಲಿ ನರಸಿಂಹರೆಡ್ಡಿ ಅಂತ ಹೇಳ್ಬಿಟ್ಟು ಒಬ್ಬರು ಇದ್ದರು. ಅವರು ತೋಟ ಈ ಕಡೆ ಇದೆ. ಅವರು ಒಂದು ಇಲ್ಲಿ ಯಾವಾಗೂ ಆಕ್ಸಿಡೆಂಟ್ಗಳಾಗ್ತಾದೆ ಅಂತ ಹೇಳ್ಬಿಟ್ಟು ಒಂದು ಬಂಡೆ ತಂದು ಸಪ್ಪಿ ಅದು ದೊಡ್ಡದಾಗಿರೋದು, ಅದಕ್ಕೆ ಇಲ್ಲೇ ಒಂದು ದೊಡ್ಡ ಮರ ಇತ್ತು, ಇಲ್ಲೇ ಅದನ್ನು ಇದು ಮಾಡಿ ಫಸ್ಟು ಇಲ್ಲೇ ಇದ್ದಿದ್ದು. ಇದು ಮಾಡಿ ಅದಕ್ಕೆ ಒಂದು ಆಂಜನೇಯ ಸ್ವಾಮಿ ವಿಗ್ರಹನ ಇದು ಒಂದು ಸ್ಟ್ಯಾಚು ಬರೆಸ್ಬಿಟ್ಟು ಅಲ್ಲಿ ಒಂದು ಮರದಲ್ಲಿ ಒಂದು ಲೈಟ್ ಹಾಕಿ, ಮತ್ತು ಫಸ್ಟು ವರ್ಷ ನಾವು ಒಂದು ರಾಮಕೋಟಿ ಕೂಡ ಮಾಡಿದ್ವಿ. ಇಲ್ಲಿ ರಾಮಕೋಟಿ ಮಾಡಿ ಅದಕ್ಕೆ ಒಂದು ಇದು ಮಾಡಿದ್ವಿ. ಮತ್ತು ಯಾವಾಗೂ ಈ ಥರ ಇದು ಬಂದಾಗ ಪೂಜೆ ಮಾಡ್ತಾಯಿತ್ತು, ಪೂಜೆ ಆಗ್ತಾಯಿತ್ತು. ಹನುಮ ಜಯಂತಿ ಇದ್ದಾಗ ಪೂಜೆಗಳು ಮಾಡ್ತಾಯಿದ್ರು. ಮತ್ತು ರಾಮಕೋಟಿಗಳು 2-3 ಸಲ ರಾಮಕೋಟಿಗಳು ಆಯಿತು. ಈ ಥರ ನಡೀತಾ ನಡೀತಾ ಬಂತು. ಮತ್ತು ಇದೇ ಕಡೆ ಮೇಲ್ಗಡೆ ವೆಂಕಟರಮಣ ಸ್ವಾಮಿ ಇದೆ, ಕೆಳಗಡೆ ಈಶ್ವರ ಮುಕ್ತೀಶ್ವರ ಇದೆ, ಇಲ್ಲಿ ಅಯ್ಯಪ್ಪ ಸ್ವಾಮಿ ಇದೆ, ಮತ್ತು ಆಂಜನೇಯ ಸ್ವಾಮಿ. ಈ ಕಡೆಯಿಂದ ಕೆಳಗಡೆಗೆ ಓಂ ಶಕ್ತಿ ದೇವಸ್ಥಾನವೂ ರೆಡಿ ಆಗ್ತಾ ಇದೆ. ಇದು ಮುಂದೆ ಸ್ವಲ್ಪ 2 ಕಿಲೋಮೀಟರ್ ಹೋದರೆ ಅಲ್ಲಿ ಯರಗೋಟೆ ಗಂಗಮ್ಮ, ಅದು ಪ್ರಸಿದ್ಧಿ ಗಂಗಮ್ಮ. ಆ ಥರ ಈ ಒಂದು ಕ್ಷೇತ್ರ ಒಳ್ಳೆಯ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಒಂದು ಕ್ಷೇತ್ರವಾಗಿ ಪರಿವರ್ತನೆ ಆಗ್ತಾ ಇದೆ. ನಮಗೆಲ್ಲ ಇದು ಈ ಜಾಗದಲ್ಲಿ ಬರಬೇಕು ಅಂದರೆ ಅಷ್ಟೊಂದು ಭಯ ಇತ್ತು ರಾತ್ರಿ ಹೊತ್ತು. ಇವಾಗ ಯಾವಾಗಾದರೂ ಬರ್ಬೋದು, ಆ ಒಂದು ಇದಿದೆ ಇಲ್ಲಿ.
ಮೊದಲು ಯಾವ ಥರ ಏನಿತ್ತು ಇಲ್ಲಿ ಎಲ್ಲರೂ ಭಯ ಬೀಳ್ತಾ ಇದ್ರು ಇಲ್ಲಿ ಬರೋಕ್ಕೆ ಈ ಜಾಗದಲ್ಲಿ. ಅಂಥ ಒಂದು ಕೆಟ್ಟ ಜಾಗ ಇದು. ಇವಾಗ ಅದು ಪವಿತ್ರವಾದಂಥ ಒಂದು ಜಾಗ ಆಗ್ತಾ ಇದೆ. ಪವಿತ್ರವಾದಂಥ ಒಂದು ದೇವಾಲಯ ನಿರ್ಮಾಣ ಆಗಿದೆ. ಒಂದು ಶಾಶ್ವತವಾಗಿರ್ತಕ್ಕಂಥ ಒಂದು ದೇವಾಲಯ ನಿರ್ಮಾಣ ಮಾಡಿದ್ದಾನೆ. ಆತ ಹಗಲು ರಾತ್ರಿ ಇಲ್ಲೇ ಬಿದ್ದಿರ್ತಾನೆ. ನಾನು 5 ಗಂಟೆಗೆ ಯಾವಾಗಲೂ ಯೋಗಕ್ಕೆ ಬರ್ತೀನಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ. 5 ಗಂಟೆಗೆ ಬಂದರೆ ಆವಾಗ ಸ್ನಾನ ಮಾಡ್ತಾ ಇರ್ತೇನೆ ಅಲ್ಲಿ ನಿಂತ್ಕೊಂಡು, ಅದೇ ತೊಟ್ಟಿ ಹತ್ರ ನಿಂತ್ಕೊಂಡು ಸ್ನಾನ ಮಾಡ್ತಾ ಇರ್ತಾನೆ. ಆ ಒಂದು ಅದು ಯಾಕೆ ಬಂತು ಅದೇನೋ ನಮಗೆ ಒಂದು ಆಶ್ಚರ್ಯ ಅದು. ಯಾಕಂದರೆ ನಾನು ಡೈಲಿ ನೋಡೋನು. ಆ ಥರ ಭಕ್ತಿಯಿಂದ ಇವಾಗ ಒಂದು ಸೇವೆ ಮಾಡ್ತಾನೆ. ಮತ್ತು ಜನರ ಒಂದು ಸಹಕಾರನೂ ಅದೇ ಥರ ಸಿಗ್ತದೆ ಅವನಿಗೆ. ಯಾಕಂದರೆ ಅವನ ಮೇಲೆ ಮೊದಲಿಗೆ ಯಾರಿಗೂ ನಂಬಿಕೆ ಇರಲಿಲ್ಲ. ಆದರೆ ಭಗವಂತ ನೋಡಿ ಯಾವ ಥರ ಪರಿವರ್ತನೆ ಆಗ್ತಾನೆ ಎಂತಕ್ಕಂಥದ್ದು ವೆಂಕಟನಿನೇ ಉದಾಹರಣೆ. ಯಾಕಂದರೆ ಮನುಷ್ಯ ಮನಸ್ಸು ಮಾಡಿದರೆ ಏನಾದರೂ ಸಾಧನೆ ಮಾಡ್ಬೋದು, ಹೆಂಗಾದರೂ ಆಗ್ಬೋದು. ಆ ಮನಸ್ಸು ಅನ್ನೋದು ಗಟ್ಟಿ ಮಾಡಬೇಕು. ಮನಸ್ಸೇ ಇರೋದು ಮನುಷ್ಯನಿಗೆ. ಮನಸ್ಸಿಲ್ಲ ಅಂದರೆ ಏನೂ ಆಗೋದಿಲ್ಲ. ಆ ಥರ ಒಂದು ದೇವಾಲಯ ಪವಿತ್ರವಾದಂಥ ಒಂದು ಕೆಲಂಕೋಟೆ ಇದರಲ್ಲಿ ಪವಿತ್ರವಾದಂಥ ಒಂದು ದೇವಾಲಯ ನಿರ್ಮಾಣ ಮಾಡಿ ಆ ಒಂದು ಕೀರ್ತಿ ವೆಂಕಟಿಗೆ ಸಿಗಬೇಕು. ಮತ್ತು ಈ ಸಾರ್ವಜನಿಕರು ಸುತ್ತಮುತ್ತ ಎಲ್ಲ ಹಳ್ಳಿಯವರು ಸಹಾಯ ಮಾಡಿದ್ದಾರೆ. ಎಲ್ಲರ ಒಂದು ಸಹಕಾರದಿಂದ ಇವತ್ತು ಒಂದು ಕ್ಷೇತ್ರವಾಗಿ ಪರಿವರ್ತನೆ ಆಗಿದೆ. ಒಳ್ಳೆಯ ಪುಣ್ಯಕ್ಷೇತ್ರ ಆಗ್ತಾ ಇದೆ ಈ ಒಂದು ಜಾಗ.
ದೇವಪಿತರೌ ಪಾರ್ವತಿ ಪರಮೇಶ್ವರೌ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜೈ ಆಂಜನೇಯ. ಈ ವಿಶೇಷವಾದಂತಹ ಈ ದಿನ ಹನುಮ ಜಯಂತಿ ಮಹೋತ್ಸವವಾಗಿ ಎಷ್ಟೋ ವರ್ಷಗಳಿಂದ ಸಂಕಲ್ಪ ಪೂರ್ವಕವಾಗಿ ಒಂದು ವಿಶೇಷ ಸಂಕಲ್ಪವನ್ನು ಮಾಡಿರ್ತಕ್ಕಂತಹ ಇಲ್ಲಿ ನಮ್ಮ ಈ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿ ಹಾಗೂ ಮಹಾಗಣಪತಿ ಹಾಗೂ ವಲ್ಲಿ ದೇವ ಸಮೇತ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ನಾಗಪ್ರತಿಷ್ಠಾಪನಾ ಮಹೋತ್ಸವದ ಸೇವಾಕರ್ತರಾಗಿರ್ತಕ್ಕಂತಹ ಕಾರ್ಯಕರ್ತರು ಹಾಗೂ ಪ್ರತಿಷ್ಠಾಪನಾ ಸೇವಾಕರ್ತರು, ಈ ಒಂದು ಪ್ರತಿಷ್ಠಾಪನೆ ಹಾಗೂ ಈ ದೇವಸ್ಥಾನ ಹೊಸದಾಗಿ ಪ್ರಾರಂಭೋತ್ಸವ ಮಾಡಿರ್ತಕ್ಕಂತಹ ಈ ಒಂದು ಭಕ್ತಾದಿಗಳೆಲ್ಲರೂ ಕೂಡ ಇಲ್ಲಿ ಬಹಳ ವರ್ಷಗಳಿಂದ ಸಂಕಲ್ಪವನ್ನು ಮಾಡಿ, ಕಳೆದ ಒಂದು 5 ವರ್ಷಗಳಿಂದ ವಿಶೇಷ ಸಂಕಲ್ಪವನ್ನು ಮಾಡಿ ಈ ದೇವಸ್ಥಾನವನ್ನ ಎಲ್ಲಾ ಗ್ರಾಮಸ್ಥರ ಸಹಕಾರದಿಂದ ವೆಂಕಟರೆಡ್ಡಿಯವರು ಇದನ್ನು ನಿರ್ಮಾಣ ಮಾಡಿದ್ದಾರೆ ದೇವಸ್ಥಾನವನ್ನ. ಅದು ಬಹಳ ವಿಶೇಷ. ಕಾರಣ, ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡೋದು ಅಂದ್ರೆ ಅದು ತುಂಬಾ ವಿಶೇಷವಾದಂಥ ವಿಷಯ, ಆಶಾಮಾಶ ವಿಷಯ ಅಲ್ಲ, ತುಂಬಾ ಬಹಳ ಕಷ್ಟ ಇದೆ. ಇಲ್ಲಿ ನಿಜವಾದಂಥ ಆಂಜನೇಯ ಸ್ವಾಮಿ ಇದ್ದಾನೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲೊಂದು ಚಿಕ್ಕ ಗುಡಿನ ಇಟ್ಕೊಂಡು ವೆಂಕಟರೆಡ್ಡಿಯವರು ಬಹಳ ವರ್ಷಗಳಿಂದ ದೇವರ ಸೇವೆ ಮಾಡ್ತಾ ಆ ದೈವಜ್ಞಾನವನ್ನೇ ಹೊಂದಿ ಆ ಭಗವಂತನಲ್ಲಿ ಲೀನನಾಗಿ ವಿಶೇಷವಾಗಿ ಆ ಭಗವಂತನ ಒಂದು ಜ್ಞಾನವನ್ನು ಪಡೆದು ಇಲ್ಲೇ ಇದ್ದು ಆ ದೇವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅದಲ್ಲದೆ ಈ ಒಂದು ಸ್ಥಳದಲ್ಲಿ ವಿಶೇಷವಾದಂಥ ಶಕ್ತಿ ಕೂಡ ಇದೆ ಅಂತ ಎಲ್ಲರ ನಂಬಿಕೆ, ಅಂತ ವಿಶೇಷವಾದ ಶಕ್ತಿ ನಂಬಿಕೆ. ಆ ಶಕ್ತಿಯಿಂದಲೇ ಇಷ್ಟು ದೊಡ್ಡ ದೇವಸ್ಥಾನ ಇಲ್ಲಿ ಉದ್ಭವ ಆಗಿದೆ, ಅಂದ್ರೆ ನಿರ್ಮಾಣ ಆಗಿದೆ. ಇಂತಹ ವಿಶೇಷ ದಿನ ಹನುಮ ಜಯಂತಿ ದಿನ ಹನುಮತ್ ಪ್ರತಿಷ್ಠೆಯನ್ನು ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ. ಎಲ್ಲರೂ ಕೂಡ ಬಂದು ಭಕ್ತಾದಿಗಳು ಇಲ್ಲಿ ಒಂದು ಈ ಭಗವಂತನ ಅನುಗ್ರಹವನ್ನು ಪಡೀತಾ ಇದ್ದಾರೆ, ಬಹಳ ವಿಶೇಷ. ಅದೇ ರೀತಿಯಾಗಿ ಪಕ್ಕದಲ್ಲಿ ನಾಗ ಪ್ರತಿಷ್ಠಾಪನಾ ಶಂಕರೆಡ್ಡಿಯವರು, ಗಂಡಗಾನಪಲ್ಲಿ ಶಂಕರೆಡ್ಡಿಯವರು, ಅವ್ರಿಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಹೊಸೂರು ರಾಮಚಂದ್ರಪ್ಪ ಅಂತ ಸರ್ಜಾಪುರದವರು, ಅವರು, ಅವ್ರ ಜೊತೆಗೆ ಎಲ್ಲ ಕಾರ್ಯಕರ್ತರು, ಸುತ್ತಮುತ್ತಲು ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿಕೊಂಡು ಅತ್ಯಂತ ವಿಜೃಂಭಣೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಈ ದಿನ ಇಲ್ಲಿ ಒಂದು ಹನುಮ ಪ್ರತಿಷ್ಠೆಯನ್ನ, ಪಂಚಮುಖಿ ಆಂಜನೇಯ ಸ್ವಾಮಿ ಪ್ರತಿಷ್ಠೆಯನ್ನ ನೆರವೇರಿಸಿದ್ದಾರೆ. ಪಂಚಮುಖಿ ಆಂಜನೇಯ ಸ್ವಾಮಿ ನಮ್ಮ ಇಲ್ಲಿ ಎಲ್ಲೂ ಕೂಡ, ಸುತ್ತಮುತ್ತಲು ಎಲ್ಲೂ ಕೂಡ ಇಲ್ಲ, ಇಲ್ಲೇ ಇರ್ತಕ್ಕಂಥದ್ದು ಬಹಳ ವಿಶೇಷ. ಭಕ್ತಾದಿಗಳೆಲ್ಲರೂ ಕೂಡ ಈ ಪಂಚಮುಖಿ ಆಂಜನೇಯ ಸ್ವಾಮಿ ಅನುಗ್ರಹವನ್ನು ಪಡೆದು ಆ ಭಗವಂತನ ಅನುಗ್ರಹದಿಂದ ಸಕಲ ಅಷ್ಟೈಶ್ವರ್ಯವನ್ನು ಪಡೆಯಬೇಕೆಂದು ಪ್ರಾರ್ಥನೆ.